ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಬ್ಬರು ಮೂರಂತಸ್ತಿನ ಮನೆಯನ್ನು ಕಟ್ಕೊಂಡಿದ್ದಾರೆ. ಮನೆಯನ್ನು ಕಟ್ಟಿ ಗೃಹ ಪ್ರವೇಶ ಆದಮೇಲೆ ಆ ಮನೆಯವರು ಒಬ್ಬರಲ್ಲ ಒಬ್ಬರು ಅನಾರೋಗ್ಯಕ್ಕೊಳಗಾಗ್ತಾ ಇದ್ದಾರೆ, ಸಂಕಷ್ಟಕ್ಕೊಳಗಾಗಿದ್ದಾರೆ, ಖರ್ಚು ಮತ್ತು ನಷ್ಟ ವೆಚ್ಚಗಳು ಜಾಸ್ತಿ ಬರ್ತಾ ಇದೆ. ಯಾಕೀಗಾಯಿತು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಅವರ ಮನೆಯ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಮನೆ ತುಮಕೂರು ಹತ್ರ ಕ್ಯಾತ್ಸಂದ್ರದ ಹತ್ರ ಇದೆ. ಮೊನ್ನೆ ನನಗೆ ಅವರ ತಾಯಿಯವರು ನಮ್ಮ ಕಚೇರಿಗೆ ಬಂದು ಮನೆ ಕಟ್ಕೊಂಡ ಮೇಲೆ ನಮಗೆ ಮನೆಯಲ್ಲಿ ಒಬ್ಬರಲ್ಲ ಒಬ್ಬರಿಗೆ ಅನಾರೋಗ್ಯಗಳಾಗ್ತಾ ಇದೆ, ತುಂಬ ಖರ್ಚು ಬರ್ತಾ ಇದೆ, ಯಾರಿಗೂ ನೆಮ್ಮದಿ ಇಲ್ಲ ಅಂತೇಳಿ ನನ್ನ ಕಚೇರಿಯಲ್ಲಿ ಮಾತಾಡ್ತಾರೆ, ಪ್ರಶ್ನೆಯನ್ನು ಕೇಳ್ತಾರೆ. ಆ ಪ್ರಶ್ನೆಯನ್ನು ಕೇಳಿದಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮನೆಯ ವಾಸ್ತು ಪರಿಶೀಲನೆ ಮಾಡಬೇಕು, ವಾಸ್ತು ದೋಷ ಇದೆ ಅಂತಕ್ಕಂಥದ್ದಾಗಿ ಕಂಡು ಬರ್ತಾ ಇದೆ. ಹಾಗೆ ವಾಸ್ತು ಪರಿಶೀಲನೆ ಮಾಡಬೇಕು ಅಂತ ಹೇಳಿದಾಗ ಅವರ ತಾಯಿ ಅವರ ಮಗನ ಮೊಬೈಲ್ ನಂಬರ್ ಕೊಡ್ತಾರೆ. ಅವರ ಮಗನ ಹತ್ರ ಮಾತಾಡಿದಾಗ ಬನ್ನಿ ಅಂತೇಳಿ ನಮಗೆ ಇನ್ವೈಟ್ ಮಾಡ್ತಾರೆ. ನಾನು ಅವರ ಮನೆಯ ವಾಸ್ತು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆ ಮನೆಯನ್ನು ಇಂಜಿನಿಯರ್ ಪ್ಲ್ಯಾನ್ ಪ್ರಕಾರ ಮನೆ ಕಟ್ಕೊಂಡಿದ್ದಾರೆ. ಮನೆ ಕಟ್ಕೊಂತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಯಾವುದೇ ಸಮಸ್ಯೆಗಳನ್ನು ಅನುಭವಿಸಿಲ್ಲ. ಇಲ್ಲಿ ಇಂಜಿನಿಯರ್ ಆ ಮನೆಯನ್ನು ವಾಸ್ತು ಪ್ರಕಾರವಾಗಿ ಕೊಡೋಕ್ಕಾಗಿಲ್ಲ, ಕಟ್ಟಕ್ಕಾಗಿಲ್ಲ. ಇವರ ಮನೆಯ ಮುಖ್ಯ ಬಾಗಿಲು ಪೂರ್ವ ಈಶಾನ್ಯದ ಕಡೆ ಇದೆ. ಗೇಟು ಸಹ ಪೂರ್ವ ಈಶಾನ್ಯಕ್ಕೆ ಇದೆ. ಗೇಟಿನ ಉತ್ತರ ಈಶಾನ್ಯದಲ್ಲಿ ಇವರು ಕೆಲವೊಂದು ವೇಸ್ಟೇಜ್ ನೀರು ಹಾಗೂ ಪಾತ್ರೆ ತೊಳೆದದ್ದು ಮತ್ತಿತರೆ ಕಸ ಗುಡಿಸಿದ್ದು ಎಲ್ಲ ಆ ಮೂಲೆಯಲ್ಲೇ ಗುಡ್ ಮಾಡ್ತಾಯಿದ್ರು. ಆ ಮನೆಯ ಎಂಟ್ರೆನ್ಸ್ನಲ್ಲಿ ಅದನ್ನು ಆ ಥರ ಮಾಡಬೇಡಿ, ಶುದ್ಧವಾಗಿಟ್ಕೊಳ್ಳಿ ಅಂತೇಳಿ ಸಲಹೆ ಕೊಟ್ಟೆ. ಮನೆಯ ಒಳಗಡೆ ಹೋದ ನಂತರ ಮುಖ್ಯ ಬಾಗಿಲ ಎದುರಿಗೆ ಮೆಟ್ಟಿಲುಗಳನ್ನು ಕೊಟ್ಟಿದ್ದಾರೆ. ಮೇಲ್ಗಡೆ ಸೆಕೆಂಡ್ ಫ್ಲೋರ್ಗೆ ಹೋಗಲಿಕ್ಕೆ ಮೆಟ್ಟಿಲುಗಳನ್ನು ಕೊಟ್ಟಿದ್ದಾರೆ. ಅಲ್ಲಿಂದ ಮೂರನೇ ಫ್ಲೋರ್ಗೆ ಹೋಗ್ಲಿಕ್ಕೂ ಅದೇ ರೀತಿ ಮೆಟ್ಟಿಲುಗಳು ಕಂಟಿನ್ಯೂ ಆಗಿ ಹೋಗಿದೆ. ಅಂದರೆ ಬಾಗಿಲ ತೆಗೆದ ತಕ್ಷಣ ಅಥವಾ ಇವರ ಮನೆಗಳ ಒಳಗಡೆ ಎಂಟ್ರಿ ಆದ ತಕ್ಷಣ ಆ ಮೆಟ್ಟಿಲುಗಳು ನಮಗೆ ಕಂಡು ಬರ್ತವೆ. ಅದಾದ ನಂತರ ಇವರು ಇನ್ನೊಂದು ಏನು ಮಾಡಿದ್ದಾರೆ ಅಂತಂದರೆ, ಆ ಬಾಗಿಲ ಎದುರಿಗೆ ಒಂದು ಹಾಲ್ನಲ್ಲಿ ದೊಡ್ಡದಾದಂಥ ಒಂದು ಸಿಂಗಲ್ ಪಿಲ್ಲರ್ ಕೊಟ್ಟಿದ್ದಾರೆ. ಒಂಟಿ ಕಂಬ ದೊಡ್ಡದಾಗಿದೆ, ಸಾಧಾರಣ ಒಂದು 3 ಅಡಿ ಅಗಲ ಇದೆ, 1 ಅಡಿ ದಪ್ಪ ಇದೆ. ಅದು ಹೈಟಾಗಿ ಹಾಗೆ ಕಂಟಿನ್ಯೂ ಮಾಡಿಕೊಂಡು ಮೇಲ್ಗಡೆ ಫ್ಲೋರ್ವರೆಗೂ ಕೊಂಡೋಗಿದ್ದಾರೆ. ಇಲ್ಲಿ ಏನು ಅಂತಂದರೆ, ಇವರ ಮನೆಯ ಒಳಗಡೆ ನಾವು ಎಂಟ್ರಿ ಕೊಟ್ಟಾಗ ಆ ಒಂಟಿ ಕಂಬ ಮನೆಗೆ ಬರಬಾರ್ದು. ಅದಾದ ನಂತರ ಈ ಕಂಬದ ಹಿಂದೆ ಬಾತ್ರೂಮ್, ಟಾಯ್ಲೆಟ್ ರೂಮ್ ಕೊಟ್ಟಿದ್ದಾರೆ. ಅದು ಸಹ ಮನೆಯ ಮುಖ್ಯ ಬಾಗಿಲ ಎದುರಿಗೆ ಕಂಡು ಬರ್ತದೆ. ಅಂದರೆ ಯಾವುದೇ ಮನೆಗಾಗಲಿ ಬಾತ್ರೂಮ್ ಬಾಗಿಲಾಗಲಿ ಟಾಯ್ಲೆಟ್ ರೂಮ್ ಬಾಗಿಲಾಗಲಿ ಮುಖ್ಯ ಬಾಗಿಲ ಎದುರಿಗೆ ಇರಬಾರ್ದು. ಇದನ್ನು ಸಹ ತಪ್ಪು ಮಾಡಿದ್ದಾರೆ. ಅನಂತರ ಇವರ ಅಡುಗೆ ಮನೆಯನ್ನೆಲ್ಲ ಪರಿಶೀಲನೆ ಮಾಡುವಾಗ ಅದು ಆಗ್ನೇಯ ದಿಕ್ಕಲ್ಲೇ ಇದೆ, ಸರಿಯಾಗಿದೆ. ಬೆಡ್ರೂಮು ಕೆಳಗಡೆ ಅಲ್ಲಿ ನೈಋತ್ಯ ಭಾಗದಲ್ಲೇ ಕೊಟ್ಟಿದ್ದಾರೆ, ಓಕೆ, ಅದು ಸರಿ ಅಂತೇಳಿ ಒಪ್ಕೊಂಬನ. ಆದರೆ ಈ ಮನೆಗೆ ದೇವರ ಮನೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡನೇ ಫ್ಲೋರಲ್ಲಿ ಕುಬೇರನ ಮೂಲೆ ಅಂತ ಅಥವಾ ಮಾಸ್ಟರ್ ಬೆಡ್ರೂಮ್ ಅಂತ ಏನು ಕರೀತಿರ್ತೀರೋ ಆ ಕಡೆ ದಕ್ಷಿಣಕ್ಕೆ ಮುಖವಾಗಿ ಕುಳಿತುಕೊಂಡು ಪೂಜೆ ಮಾಡುವ ಹಾಗೆ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ದಕ್ಷಿಣ ಅಂತಂದರೆ ಆ ದಕ್ಷಿಣದ ಮೂಲೆಯಲ್ಲಿ ದೇವ್ರ ಮನೆ ಮಾಡಿದ್ದಾರೆ. ಇವ್ರು ಕೂತ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದೆಲ್ಲ ಪಶ್ಚಿಮ ಅಭಿಮುಖವಾಗಿ ಪೂಜೆ ಆಗ್ತದೆ. ದಕ್ಷಿಣದ ಗೋಡೆ ಮತ್ತು ಪಶ್ಚಿಮದ ಗೋಡೆಯ ಮಧ್ಯೆ ಪಶ್ಚಿಮಕ್ಕೆ ಮುಖ ಮಾಡ್ಕೊಂಡು ಕೂತ್ಕೊಂಡು ಪೂಜೆ ಮಾಡೋ ರೀತಿಲಿ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಅದು ದೇವ ಮೂಲೆನೂ ಆಗೋದಿಲ್ಲ, ದೇವರನ್ನು ಇಟ್ಟಿರ್ತಕ್ಕಂಥ ಸ್ಥಾನವು ಸರಿಯಾಗಿಲ್ಲ. ಆ ಪರಿಶೀಲನೆ ಮಾಡ್ದ ಆದಮೇಲೆ ಯಾವುದೇ ಮನೆ ಆಗಲಿ, ಎಷ್ಟೇ ಅಂತಸ್ತಿನ ಮನೆಯನ್ನು ಕಟ್ಟಿದರೂ ಸಹ ದೇವರ ಮನೆ ಕೆಳಭಾಗದಲ್ಲೇ ಇರಬೇಕು. ಪೂರ್ವಾಭಿಮುಖವಾಗಿ ನಾವು ಕುಳಿತುಕೊಂಡು ಪೂಜೆ ಮಾಡೋ ರೀತಿಲಿ ವ್ಯವಸ್ಥೆ ಇದ್ದರೆ ಅದು ನಮಗೆ ಶ್ರೇಯಸ್ಸನ್ನು ಕೊಡ್ತದೆ. ಆ ದೇವರ ಮನೆಯನ್ನು ಕೆಳಗಡೆ ಅಡುಗೆ ಮನೆ ಪಕ್ಕದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸ್ಟೋರ್ ರೂಮ್ ಎಲ್ಲ ಮಾಡ್ಕೊಂಡಿದ್ರು. ಅಲ್ಲಿಗೆ ಶಿಫ್ಟ್ ಮಾಡಿಕೊಂಡು ಪೂರ್ವಕ್ಕೆ ಕುಳಿತುಕೊಂಡು ಪೂಜೆ ಮಾಡೋ ರೀತಿಯಲ್ಲಿ ಇವರಿಗೆ ಸಜೆಷನ್ಸನ್ನು ಕೊಟ್ಟಿದ್ದೇನೆ. ಆ ರೀತಿ ಮಾಡ್ಕೊತೀವಿ ಅಂತೇಳಿ ಹೇಳಿದ್ದಾರೆ. ಇನ್ನು ಈ ಮನೆಗೆ ಸರಿಯಾದ ಪ್ರಕಾರದಲ್ಲಿ ಹಾಯ ಕೊಟ್ಟಿಲ್ಲ, ಇಂಜಿನಿಯರ್ಗಳಿಗೆ ವಾಸ್ತು ಗೊತ್ತಿರೋದಿಲ್ಲ. ಈ ಮನೆ ಗೃಹ ಪ್ರವೇಶ ಆಗಿ 1-1.5 ವರ್ಷ ಆದ ಮೇಲೆ ಇವರು ಆ ಮನೆಯಲ್ಲಿ ನೆಮ್ಮದಿಯನ್ನು ಕಳ್ಕೊಂಡಿದ್ದಾರೆ. ಮೇಲ್ಗಡೆ 3ನೇ ಫ್ಲೋರಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ, ಆ ಬಾಡಿಗೆ ಬರ್ತಾ ಇದೆ. ಬಟ್ ಫಸ್ಟ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರನ್ನು ವಾಸ್ತು ಪ್ರಕಾರ ಕೊಟ್ಟಿಲ್ಲ. ಸೆಕೆಂಡ್ ಫ್ಲೋರ್ನಲ್ಲೂ ಸಹ ಬಾತ್ರೂಮ್ ಟಾಯ್ಲೆಟನ್ನು ಕೆಳಗಡೆಗೆ ಹೆಂಗೆ ಕೊಟ್ಟಿದ್ದಾರೋ ಹಾಲಿಗೆ ಎದುರಾಗಿ ಅದೇ ರೀತಿ ಕೊಟ್ಟಿದ್ದಾರೆ. ಯಾವುದೇ ಮನೆಯಲ್ಲಿ ಹಾಲಿಗೆ ಎದುರಾಗಿ ಬಾತ್ರೂಮ್ ಅಥವಾ ಟಾಯ್ಲೆಟ್ ರೂಮ್ ಇರಬಾರ್ದು. ಆ ಎರಡು ಬಾತ್ರೂಮ್ ಟಾಯ್ಲೆಟ್ ರೂಮ್ಗಳನ್ನು ಬೆಡ್ರೂಮ್ಗೆ ಬಾಗಿಲುಗಳನ್ನು ಇಟ್ಕೊಂಬೋ ರೀತಿಲಿ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ತಿಳಿಸಿದ್ದೀನಿ. ಇನ್ನೂ ಸಾಕಷ್ಟು ಈ ಮನೆಯನ್ನು ಪರಿಶೀಲನೆ ಮಾಡಿದ ಮೇಲೆ ಕೆಲವೊಂದು ಸಲಹೆ ಮತ್ತು ಮಾರ್ಗದರ್ಶನಗಳನ್ನು ಈ ಮನೆಯವರಿಗೆ ತಿಳಿಸಿದ್ದೇನೆ. ವೀಕ್ಷಕರೇ, ನಾವು ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಮನೆ ಕಟ್ಕೊಂಬದು ದೊಡ್ಡದಲ್ಲ. ಆ ಮನೆಯಲ್ಲಿ ಮೊದಲು ನಮಗೆ ನೆಮ್ಮದಿ ಶಾಂತಿ ಸಿಕ್ಕಿದಾಗ ಮಾತ್ರ ಅದರ ಫಲಾಫಲಗಳು ಮತ್ತು ಶುಭ ಫಲಗಳು ನಮಗೆ ಸಿಗ್ತವೆ. ಇಲ್ಲ ಅಂತಂದರೆ ಅನಗತ್ಯ ಖರ್ಚು ವೆಚ್ಚಗಳಿಗೆ ಕಾರಣ ಆಗೋದಲ್ದಲೆ ನೆಮ್ಮದಿಯನ್ನು ಹಾಳು ಮಾಡ್ಕೊತೀವಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.